ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹಲವು ದಿನಗಳಿಂದ, ಹಲವು ತಿಂಗಳಿಂದ ಯಾರೆಲ್ಲ ಬಿಗ್ ಬಾಸ್ ನ ಮಿಸ್ ಮಾಡ್ಕೊಳ್ತಾ ಇದ್ರಲ್ಲ, ಸೊ ಮತ್ತೆ ಬಿಗ್ ಬಾಸ್ ಬಂತು. ಇವತ್ತು ಗ್ರ್ಯಾಂಡ್ ಓಪನಿಂಗ್. ಹಲವು ಕಂಟೆಸ್ಟೆಂಟ್ ಗಳೆಲ್ಲ ಈಗ ಬಿಗ್ ಬಾಸ್ ನ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಸೊ ಒಂದಷ್ಟು ಜನಗಳ ಹೆಸರು ರಿವೀಲ್ ಆಯ್ತು. ಬಿಗ್ ಬಾಸ್ ನ ಸಾರಥಿ ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಒಂದಷ್ಟು ಕಂಟೆಸ್ಟೆಂಟ್ ಗಳನ್ನ ಈಗ ಮನೆ ಒಳಗ್ ಬಿಟ್ಟಿದ್ದಾರೆ. ಸೊ ಮನೆ ಒಳಗಡೆ ಹೋಗ್ತಾ ಇರುವಂತ ಕಂಟೆಸ್ಟೆಂಟ್ ಗಳ ಒಂದಿಷ್ಟು ರಿವ್ಯೂ ನ ನಾನ್ ನಿಮ್ ಜೊತೆ ಹಂಚ್ಕೊಳ್ಳಕ್ ಇಷ್ಟಪಡ್ತೀನಿ. ಅವ್ರು ಯಾರು, ಅವರ ಬ್ಯಾಕ್ ಗ್ರೌಂಡ್ ಏನು, ಮತ್ತೆ ಅವ್ರು ಇಷ್ಟ ದಿನ ಏನ್ ಮಾಡ್ತಾ ಇದ್ರು, ಬಿಗ್ ಬಾಸ್ಗೆ ಬಂದ ನಂತರ ಅವರ ಲೈಫ್ ಯಾವ ರೀತಿ ಚೇಂಜ್ ಆಗ್ಬೋದು, ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ರೆ ಎಂಟರ್ಟೈನ್ಮೆಂಟ್ ಯಾವ ರೀತಿ ಕೊಡ್ಬೋದು, ಇದೆಲ್ಲದರ ಅಪ್ಡೇಟ್ಸ್ ನ ನಾನ್ ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲೇದಾಗಿ ಮೊದಲ ಕಂಟೆಸ್ಟೆಂಟ್ ಸುಧಿ, ಅಂದ್ರೆ cockrochsudhi. ಹೆಣ್ಮಕ್ಳಿಗೆ ಕಾಕ್ರೋಚ್ ಅಂತಂದ್ರೆ ನಿಜಕ್ಕೂ ಭಯ. ಆದ್ರೆ ಸುಧಿ ಏನಾದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಈಗೇನ್ ಬಂದಿದಾರಲ್ಲ, ಸೊ ಇವರಿಂದ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ಭಯ ಇರುತ್ತಾ, ತಮಾಷೆ ಇರುತ್ತಾ, ಮತ್ತೆ ಇವರು ಒಂದೊಳ್ಳೆ ಫ್ರೆಂಡ್ ಆಗ್ತಾರ, ಬ್ರದರ್ ಆಗ್ತಾರ, ಏನಾಗ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಬಟ್ ನಾವು cockrochsudhi ಬಗ್ಗೆ ನಾವು ಮಾತನಾಡೋದಾದ್ರೆ ವೀಕ್ಷಕರೇ, cockrochsudhi ಇವರು ಹಲವು ಸಿನಿಮಾಗಳಲ್ಲಿ ಇವರು ಒಬ್ಬ ವಿಲನ್ ಶೇಡ್ ನಲ್ಲೇ ಕಾಣಿಸ್ಕೊಂಡಿದ್ದಾರೆ. ವಿಲನ್ ಪಾತ್ರಗಳಿಗೆ ಇವರು ಬಣ್ಣ ಹಚ್ಚಿದ್ದಾರೆ. ಇತ್ತೀಚೆಗೆ ಒಂದು ಚೈಲ್ಡ್ ಅನ್ನೋ ಸಿನಿಮಾ ಮೂಲಕ ಅವರು ನಾಯಕ ನಟನಾಗಿದ್ರು. ಇವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಲವಲವಿಕೆಯಿಂದ ಇರುವಂತಹ ಹುಡುಗ, ಮತ್ತೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲಾ ಮಾತಿನಲ್ಲೂ ಕೂಡ ಪಂಚಿಂಗ್ ಲೈನ್ ಇರುತ್ತೆ ಇವ್ರ ಮಾತಲ್ಲಿ, ಮತ್ತೆ ಎಲ್ಲಾ ಮಾತಿನಲ್ಲೂ ಕೂಡ ಪ್ರಾಸಬದ್ಧವಾಗಿ ಇವ್ರು ಮಾತಾಡ್ತಾರೆ. ಅಂದ್ರೆ ಇವ್ರ ಮಾತುಗಳನ್ನ ಕೇಳ್ತಾ ಹೋದ್ರೆ ಹಿಂಗೂ ಮಾತಾಡ್ಬೋದಾ ಅಂತ ಹೇಳಿ ಒಂದು ಕ್ಷಣ ಅನ್ಸುತ್ತೆ. ಅದ್ರ ಜೊತೆಗೆ ಎಲ್ಲವೂ ಕೂಡ ಕಾಮಿಡಿ ಕಾಮಿಡಿ ಆಗಿ ಇರುತ್ತೆ. ಒಂದೊಳ್ಳೆ ಕಾಮಿಡಿ ಸೆನ್ಸ್ ಇದೆ ಇವ್ರಿಗೆ ಅಂತಂದ್ರೆ ತಪ್ಪಿಲ್ಲ. ಮತ್ತೆ ಇವರು ಮೂಲತಃ ಅಂತಂದ್ರೆ ಇವರು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಪೂರ್ವದಲ್ಲಿ ಇವ್ರೇನಾಗಿದ್ರು ಅಂತಂದ್ರೆ ಪೇಂಟರ್ ಆಗಿದ್ರು. ಅಂತಂದ್ರೆ ಈಗೇನ್ ಚಿತ್ರಗಳನ್ನ ಬಿಡಿಸಿರ್ತೀವಿ ಅದಕ್ಕೆ ಪೇಂಟಿಂಗ್ ಮಾಡೋದೇನಿದೆಯಲ್ಲ, ಅಂತಹ ಒಬ್ಬ ಆರ್ಟಿಸ್ಟ್ cockrochsudhi. ಅದರ ಜೊತೆಗೆ ಸುಧಿ ಒಂದು 50ರಿಂದ 100 ಸಿನಿಮಾಗಳಲ್ಲಿ ಇವರು ನಟನೆಯನ್ನ ಮಾಡಿದ್ದಾರೆ. ಇವರು ಒಂದಿಷ್ಟು ಯೂಟ್ಯೂಬ್ ಚಾನಲ್ ಅಲ್ಲಿ ಹಂಚ್ಕೊಂಡಿದ್ರು ಇವ್ರ ಮಾಹಿತಿನ. ಸೊ ಅದ್ರ ಮೂಲಕ ಆ ಒಂದು ಇದರಲ್ಲಿ ನಾನು ಹೇಳ್ತಾ ಇರುವಂತದ್ದು ಅಂತಂದ್ರೆ ಯಾರೂ ಸಿಕ್ಕಿಲ್ಲ ಅಂತಂದ್ರೆ ಸುಧಿ ಅವರಿಗೆ ಏನೋ ಅವಕಾಶಗಳು ಸಿಗ್ತಾ ಇತ್ತಂತೆ. ಸೊ ಆ ಅವಕಾಶಗಳನ್ನ ಇವರು ಉಪಯೋಗಿಸ್ಕೊಂಡು ಇವತ್ತು ಚೈಲ್ಡು ಸಿನಿಮಾದಲ್ಲಿ ನಾಯಕ ನಟನಾಗಿ ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವರು ಕೂಡ ಮಿಂಚಲಿಕ್ಕೆ ಅವಕಾಶ ಸಿಕ್ತು ಅಂತಂದ್ರೆ ತಪ್ಪಿಲ್ಲ. ಸೊ ನೋಡೋಣ cockrochsudhi ಅವರು ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಟ ಆಡ್ತಾರೆ ಅಂತ ಹೇಳಿ. ಬಿಗ್ ಬಾಸ್ cockrochsudhi ಮೂಲಕ ಕರ್ನಾಟಕದ ಜನತೆಗೆ ಒಂದು ಸರ್ಪ್ರೈಸ್ ಅನ್ನ ಕೊಡ್ತು. ಏನಂತಂದ್ರೆ ಜನಗಳ ಮುಂದೆ ಹೋಗಿ ನಾನೇ ಈ ಬಾರಿಯ ಕಂಟೆಸ್ಟೆಂಟ್, ನಾನೇ ಹೋಗ್ತಾ ಇದ್ದೀನಿ ಬಿಗ್ ಬಾಸ್ ಮನೆಗೆ ಅಂತ ಹೇಳಿ ಮಾಸ್ಕ್ ಧರಿಸಿಕೊಂಡು ಜನಗಳ ಮುಂದೆ ಹೋದಾಗ cockrochsudhi ಅವ್ರಿಗೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಗೊತ್ತಾ ಜನ? ನೀವ್ ಹೋಗ್ತೀರಾ, ನೀವ್ ಹೋಗೋದಿದ್ರೆ ಇಲ್ಲಿ ಯಾಕೆ ಬಂದಿದ್ದೀರಾ? ನಂತರ ನೀವು ಬಿಗ್ ಬಾಸ್ ಮನೆಯೊಳಗೆ ಯಾವ ರೀತಿಯಾಗಿ ಆಟ ಆಡ್ಬೇಕು, ಮತ್ತೆ ಹೆಂಗ್ ಗೆಲ್ಬೇಕು, ಯಾವ ರೀತಿ ಸ್ಟ್ರಾಟಜಿಗಳನ್ನ ಉಪಯೋಗ ಮಾಡ್ಕೊಳ್ಬೇಕು, ಸೊ ಈ ರೀತಿಯಾಗಿ ಜನ ಇವ್ರಿಗೆ ಒಂದಷ್ಟು ಟಿಪ್ಸ್ ಗಳನ್ನ ಕೊಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇವರೇ cockrochsudhi ಅಂತ ಹೇಳಿ ಜನನು ಕೂಡ ಫೈಂಡ್ ಮಾಡಕ್ಕಾಗ್ಲಿಲ್ಲ. ಆದ್ರೆ ಒಂದಷ್ಟು ಜನ ಇವರು ಕಾಕ್ರೋಚ್ ಸುಧಿನೇ ಅಂತ ಹೇಳಿ ಒಂದಷ್ಟು ಜನ ಫೈಂಡ್ ಮಾಡಿದ್ರು. ಫೈನಲಿ ಬಿಗ್ ಬಾಸ್ ಅವರ ಮುಖ ಕವಚವನ್ನ ತೆಗೆಸಿ ಇವರೇ ನೋಡಿ cockrochsudhi ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡ್ಕೊಟ್ರು. ಒಟ್ಟಿನಲ್ಲಿ ಕಾಮಿಡಿ ಸೆನ್ಸ್ ಇರುವಂತಹ ಹುಡುಗ cockrochsudhi ತುಂಬಾ ಚೆನ್ನಾಗಿ ಮಾತನಾಡ್ತಾರೆ. ಮಾತೇ ಬಂಡವಾಳ ನಿಮ್ಗೆ ಗೊತ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ನೋಡಿ, ನಾವ್ ಎಷ್ಟ್ ಚೆನ್ನಾಗಿ ಆಟ ಆಡ್ತೀವಿ ಅನ್ನೋದಕ್ಕಿಂತ ವ್ಯಕ್ತಿತ್ವನ ಹೆಂಗ್ ಕಾಪಾಡ್ಕೊಳ್ತೀವಿ, ಮತ್ತೆ ಎಲ್ರ ಜೊತೆ ಎಷ್ಟು ಚೆನ್ನಾಗಿ ನಾವು ಮಾತಾಡ್ಕೊಂಡು ಅಲ್ಲಿ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ cockrochsudhi ಹೇಗ್ ಆಟ ಆಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಂದ್ ಇವ್ರಿಗೆ ಬಂಡವಾಳ ಅಂತಂದ್ರೆ ಇವ್ರು ಪಂಚಿಂಗ್ ಆಗಿ ಮಾತನಾಡೋದು, ಮತ್ತೆ ಇವರು ಪ್ರಾಸವಾಗಿ ಮಾತನಾಡೋದು. ಸೊ ಒಂದ್ ರೀತಿ ವಾತಾವರಣನ ಇವರು ತಮಾಷೆ ತಮಾಷೆಯಾಗಿ ಇಟ್ಟಿರ್ತಾರೆ. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇವರಿಂದ ಸಿಗಬಹುದು ಅನ್ನೋದಿದೆ. ಅದರ ಜೊತೆಗೆ ಸ್ವಲ್ಪ ಇವ್ರಿಗೆ ಸಿಟ್ಟಿದೆ ಅಂತ ಅನಿಸುತ್ತೆ ಇವ್ರನ್ನ ನೋಡ್ತಾ ಇದ್ರೆ. ನೋಡೋಣ ಯಾವ ರೀತಿಯಾಗಿ ಇರ್ಬೋದು ಅಂತಂದ್ರೆ, ಇವ್ರನ್ನ ಕಂಪೇರ್ ಮಾಡಿದ್ರೆ, ಕಳೆದ ಒಂದು ಸೀಸನ್ಗೆ ಇವ್ರನ್ನ ಕಂಪೇರ್ ಮಾಡಿದ್ರೆ ಮಂಜು ಅವ್ರಿಗೆ ನಾವ್ ಇವ್ರನ್ನ ಕಂಪೇರ್ ಮಾಡ್ಬೋದು. ಇವರ ಒಂದು ಪರ್ಸನಾಲಿಟಿ, ಇವ್ರು ಇರೋದು, ಮತ್ತೆ ಇವ್ರು ಮಾತನಾಡೋ ಸ್ಟೈಲು, ಮತ್ತೆ ಕಿಚ್ಚ ಸುದೀಪ್ ಅವ್ರ ಜೊತೆಗೆ ಇವ್ರು ಮಾತನಾಡ್ತಾ ಇರುವಾಗ, ಮತ್ತೆ ಸುದೀಪ್ ಅವ್ರು ಇವ್ರನ್ನ ಕಾಲ್ ಎಳಿತಾ ಇರುವಂತಹ ಸ್ಟೈಲ್, ಅದನ್ನೆಲ್ಲ ನೋಡಿದ್ರೆ ಮಂಜು ಅವರನ್ನ ಇವ್ರಿಗೆ ಕಂಪೇರ್ ಮಾಡ್ಬೋದು. ನಂತರ ಇವ್ರದೊಂದು ವಿಶೇಷತೆ ನಾನ್ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತಂದ್ರೆ, ಒಂದ್ ಯೂಟ್ಯೂಬ್ ಚಾನಲ್ ಅಲ್ಲಿ ಇವ್ರು ಹಂಚ್ಕೊಂಡಿದ್ರು, ಒಂದಷ್ಟು ಸೀಸನ್ ಗಳಿಂದ cockrochsudhi ಅವರಿಗೆ ಆಫರ್ ಹೋಗ್ತಾ ಇತ್ತಂತೆ, ನೀವು ಬರ್ಬೇಕು ಬಿಗ್ ಬಾಸ್ ಮನೆಗೆ ಅಂತ. ಸೊ ಆಗ್ಲೆಲ್ಲ cockrochsudhi ಅವರು ರಿಜೆಕ್ಟ್ ಮಾಡ್ತಾ ಇದ್ರಂತೆ. ಕಾರಣ ಇಷ್ಟೇ, ಪೇಮೆಂಟ್ ಕಡಿಮೆ ಕೊಟ್ರೆ ನಾನ್ ಬರೋದಿಲ್ಲ, ಯಾಕಂತಂದ್ರೆ ತುಂಬಾ ಚಿಕ್ಕ ವಯಸ್ಸಿನಿಂದ ತುಂಬಾ ಬಡತನನ ನೋಡ್ಕೊಂಡ್ ಬಂದಿದ್ದೀನಿ, ದುಡ್ಡಿಗಾಗಿ ದುಡಿತಾ ಇದ್ದೀನಿ, ಸೊ ಹಾಗಾಗಿ ನನಗೆ ಹೈ ಪೇಮೆಂಟ್ ಬೇಕು ಅಂತ ಹೇಳಿ ಇವರು ಡಿಮ್ಯಾಂಡ್ ಮಾಡಿದ್ರಂತೆ. ಸೊ ಹೀಗಾಗಿ ಈ ಒಂದಷ್ಟು ಸೀಸನ್ಗಳು ಏನ್ ಹೋದ್ವಲ್ಲ, 4 ಸೀಸನ್ಗಳು ಅಂತ ಲೆಕ್ಕ ಇಟ್ಕೊಳ್ಳಿ. ಸೊ ಆ ಸೀಸನ್ ಗಳನ್ನೆಲ್ಲ ಇವರು ರಿಜೆಕ್ಟ್ ಮಾಡಿದ್ರಂತೆ. ಬಟ್ ಇವತ್ತು ಅಂದ್ರೆ ಇವತ್ತು ಬಿಗ್ ಬಾಸ್ ಮನೆಗೆ ಇವ್ರೇನ್ ಕಾಲಿಟ್ಟಿದಾರಲ್ಲ, ಈ ಸೀಸನ್ ಒಪ್ಕೊಂಡಿದ್ದಾರೆ. ಸೊ ನಾನ್ ಅನ್ಕೊಂತೀನಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಅಂದ್ರೆ ಸೀಸನ್ 12 ನಲ್ಲಿ ಅತಿ ಹೆಚ್ಚು ಪೇಮೆಂಟ್ ನ ಪಡೆಯುವಂತಹ ಕಂಟೆಸ್ಟೆಂಟ್ ಇವರೇ ಆಗಿರ್ಬೋದು. ಕಾದ್ ನೋಡೋಣ ಸುಧಿ ಅವರ ಆಟ ಹೇಗಿರತ್ತೆ, ಯಾವ ರೀತಿಯಾಗಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ನೋಡೋಣ, ಕಾದ್ ನೋಡೋಣ. ನಿಮ್ಗೇನ್ ಅನಿಸ್ತು cockrochsudhi ಅವರನ್ನ ಆಯ್ಕೆ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅದ್ರ ಬಗ್ಗೆ ಕಾಮೆಂಟ್ ಮಾಡಿ, ಮತ್ತೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಈ ರಿವ್ಯೂ ಬಗ್ಗೆ ನೀವು ಒಪಿನಿಯನ್ ಅನ್ನ ತಿಳಿಸೋದನ್ನು ಕೂಡ ಮರಿಬಿಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಕಂಟೆಸ್ಟೆಂಟ್ ನ ರಿವ್ಯೂ ಮೂಲಕ ಬರ್ತೀನಿ. ಸಿಗೋಣ, ನಮಸ್ಕಾರ.